ಎಲ್ಲ ರೈತ ಬಂಧುವರಿಗೆ ನಮಸ್ಕಾರಗಳು. ನಾವಿವತ್ತು ಮುಳವಾಡ ಗ್ರಾಮದ ಶ್ರೀ ಯಾಸಿನ್ ಮುಲ್ಲಾ ಸರ್ ಅವರ ತೋಟದಲ್ಲಿ ಇದ್ದೀವಿ. ನಾವು ಇಲ್ಲಿ ಕಬ್ಬಿನ ಬೆಳೆಗೆ ಮುನಾರ ಅಗ್ರೋ ಟೆಕ್ನಾಲಜಿ ಅಂತ ಕಂಪ್ನಿದು ಪ್ರಾಡಕ್ಟ್ಸ್ ಒಂದು ಡೆಮೋ ಕೊಟ್ಟಿದ್ವಿ. ಸೊ ಆ ಡೆಮೋದಲ್ಲಿ ಏನಿತ್ತು ಅಂತಂದ್ರೆ ಎಂಟೆಕ್ ಮತ್ತೆ ಜಿಂಕ್ ಪ್ರೋ ಅಂತ ಹೇಳಿ ಎರಡು ಪ್ರಾಡಕ್ಟ್ ಇದಾವೆ. ಸೊ ಎಂಟೆಕ್ ಅಲ್ಲಿ ಏನಿದೆ ಅಂದ್ರೆ 21% ನೈಟ್ರೋಜನ್, 24% ಸಲ್ಫರ್, ಪ್ಲಸ್ ಒಂದು ಹೊಸದಾದಂತ ಒಂದು ಮಾಲಿಕ್ಯೂಲ್ ಇದೆ, DMPP ಅಂತ ಹೇಳಿ ಒಂದು ಮಾಲಿಕ್ಯೂಲ್ ಇದೆ. ಸೊ ಆ ಮಾಲಿಕ್ಯೂಲ್ ಅದ್ರೊಳಗೆ ಇನ್ಕ್ಲೂಡ್ ಮಾಡಿದ್ದಾರೆ. ಇದು ಸ್ವಿಟ್ಜರ್ಲ್ಯಾಂಡ್ ಇಂದ ಇಂಪೋರ್ಟ್ ಮಾಡ್ತಿರ್ತಕ್ಕಂಥ ಗೊಬ್ಬರ. ಅದ್ರ ಜೊತೆಗೆ ಇದು 42% ಕಂಟೆಂಟ್ ಇರ್ತಕ್ಕಂಥ ಜಿಂಕ್ ಫ್ಲೋ ಅಂತ ಹೇಳಿ ಒಂದು ಗೊಬ್ಬರ ಕೊಟ್ಟಿದ್ವಿ, ಇದು ಲಿಕ್ವಿಡ್ ಫರ್ಟಿಲೈಸರ್ ಕೊಟ್ಟಿದ್ವಿ. ಸೊ ಎರಡು ಸೇರಿಸಿ ನಾವು ಒಂದು ಎಕರೆಕ ಡ್ರಿಪ್ ಮೂಲಕ ಕೊಟ್ಟಿದ್ವಿ. ರೆಕಮೆಂಡೇಶನ್ ಇದು 5 ಕೆಜಿ ಪ್ಲಸ್ ಇದು 250 ml. ಒಂದ್ ಎಕರೆಗೆ, ಒಂದ್ ಎಕರೆಯಲ್ಲಿ ನಾವು ಒಂದು 6 ಸಾಲು ಏನು ಗೊಬ್ಬರ ಹಾಕಲ್ದೇನೆ ಬಿಡಿಸಿದ್ವಿ. ಪ್ಲಸ್ ಈ ಕಡೆ ಉಳಿದಿದ್ದು ಒಂದ್ ಎಕರೆ ಏರಿಯಾ ಐತಿ, ಅದಕ್ಕ ಸಂಪೂರ್ಣವಾಗಿ ನಾವು ಡ್ರಿಪ್ ಮೂಲಕ ಈ ಗೊಬ್ಬರವನ್ನು ಒದಗಿಸಿದ್ವಿ. ಒದಗಿಸಿದಾದ್ಮೇಲೆ ನಾವು ಮಾರ್ಚ್ 8ನೇ ತಾರೀಕಿಗೆ ನಾವು ಡೆಮೋ ಕೊಟ್ಟಿದ್ವಿ. ಅದರ ಆದ್ಮೇಲೆ ಎರಡು ಸಲ ವಿಸಿಟ್ ಮಾಡಿ ನೆಕ್ಸ್ಟ್ ಇವತ್ತು ನಾವು ಒಂದು ಕ್ಷೇತ್ರೋತ್ಸವನ ಹಮ್ಮಿಕೊಂಡಿದ್ವಿ. ಹಮ್ಮಿಕೊಂಡಾಗ ನಮಗೆ ಏನ್ ಕಾಣಿಸ್ತು ಡಿಫರೆನ್ಸ್ ಅಂದಾಗ, ಬೇರುಗಳ ಸಂಖ್ಯೆ ಜಾಸ್ತಿ ಆಯ್ತು, ಪ್ಲಸ್ ಮರಿಗಳ ಸಂಖ್ಯೆ, ಕಬ್ಬಿನ ಮರಿಗಳ ಸಂಖ್ಯೆ ಏನೈತಿ ಜಾಸ್ತಿ ಬಂದವು. ಬಂದಿರತಕ್ಕಂತ ಕಬ್ಬಿನ ಮರಿಗಳು ಅತ್ಯಂತ ಸದೃಢವಾಗಿ ಬಲವಾಗಿ ಇದಾವ. ಜೊತೆಗೆ ಬೆಳವಣಿಗೆ ಎತ್ತರನೂ ಕೂಡ ಐತಿ. ಸೊ ಹಾಗಾಗಿ ಅದ್ರ ಬಗ್ಗೆ ಕಣ್ಣಾರೆ ಕಂಡಿರ್ತಕ್ಕಂಥ ಶ್ರೀ ಯಾಸಿನ್ ಮುಲ್ಲಾ ಸರ್ ಅವ್ರ ಬಾಯಿಂದ ಕೇಳೋಣ, ಅವ್ರೇನ್ ಹೇಳ್ತಾರ ಅಂತ ಹೇಳಿ ನಾವು ಕೇಳೋಣ. ಸರ್, ನೀವು ನಿಮ್ ಹೊಲ್ದಾಗ ಹಾಕಿದ್ದನ್ನ ನೋಡಿದ್ರಿ. ನೋಡಿದಾದ್ಮೇಲೆ ನಿಮ್ಗೆ ಏನು ಫರಕ್ ಏನ್ ಅನ್ಸೈತಿ ಬೆಳೆಗೆ?
ಸರ್, ಮರಿ ಸಂಖ್ಯೆ ಜಾಸ್ತಿ ಬಂತು ಸರ್.
ಹಾ ರೀ.
ಗ್ರೀನಿಶ್ ಜಾಸ್ತಿ ಆಗಿದೆ ಸರ್.
ಗ್ರೀನ್ ಜಾಸ್ತಿ ಆಗಿದೆ.
ಕಂಪೇರ್ ಮಾಡಿ ಸರ್, ನಾನು ಮಾಡಕ್ ಸರ್ ಭಾಳ ರೈಟಿಂಗ್ ಮಾಡಕ್ ಸರ್. ಕಂಪೇರ್ ಮಾಡಿ ಸರ್, 15 ಗ್ರೀನಿಶ್ ಭಾಳ ಜಾಸ್ತಿ ಐತ್ರಿ.
ಹಾ ರೀ.
ನಿಮ್ ಮಾಡಿದ್ರಿ ಯಾವ ಎಂಟೆಕ ಪ್ಲಸ್ ಇದು ಜಿಂಕ್ ಪ್ರೋ ಹಾಕಿನಿ ಸರ್.
ಎಂಟೆಕ್. ಹಾ.
ಕಂಪೇರ್ ಮಾಡಿದ್ನಿ. ಮತ್ತೆ ಇಟ್ಟಾಗಿ ನಾ ಆಜು ಬಾಜು ರೈತರನ್ನ ಕೇಳಿನಿ ಸರ್.
ಹಾ.
ಇರೋದಾರ ಸರ್, ಇವ್ರನ್ನ ಕೇಳಿದ್ ನಾನು.
ಹಾ.
ಹೆಂಗೈತ್ರಿ ಕೇಳಿ, ಭಾಳ ಚೇಂಜಸ್ ಐತೆ ಅಂತ ಅವ್ರು. ಅವ ನನಗೂ ಕನ್ಫರ್ಮ್ ಆತ. ಅವನೇ ಒಬ್ಬರೇ ಮಾಡಲ್ಲ, ನಾಲ್ಕು ಮಂದಿ ರೈತರು ಕರೆಸಿ ತೋರಿಸ್ತೀನಿ. ತೋರ್ಸಿಂದ ಒಳ್ಳೇದಂದ್ರ ನೀವೆಲ್ಲರಿಗೆ ಹಾಕತ್ ನಾನು ಅವ್ರಿಗೆ ರೆಕಮೆಂಡ್ ಮಾಡೀನಿ.
ಓಕೆ, ಎಸ್ ಸರ್. 45 ದಿನಗಳಿರ್ತಕ್ಕಂಥ ಬೆಳೆಗೆ ನಾವು ಡೆಮೋ ಕೊಟ್ಟಿದ್ವಿ. ಈಗ ಒಂದು ತಿಂಗಳಾಯ್ತು ನಾವು ಡೆಮೋ ಕೊಟ್ಟು.
ಹ್ಞೂ, ಒಂದು.
ಒಂದ್ ತಿಂಗಳಾಯ್ತು ಈಗ ನಾವು ಡೆಮೋ ಕೊಟ್ಟಿದ್ರಿಂದ ನಾವು ಒಂದು ಒಳ್ಳೆ ಬೆಳವಣಿಗೆಯನ್ನು ಕಂಡ್ಕೊಂಡಿದೀವಿ ಸಸ್ಯಕ್ಕೆ. ಹಾಗಾಗಿ ತಾವು ಕೂಡ ಮುನಾರ ಅಗ್ರೋ ಟೆಕ್ನಾಲಜಿ ಕಂಪನಿ ಉತ್ಪನ್ನಗಳನ್ನು ಬಳಸಿ ಉತ್ತಮವಾದ ಬೆಳೆಯನ್ನ ತಾವು ಕಂಡು.